ಭಗವಾನ್ ಬಲರಾಮ್ ಕಿ ಜೈ, ಗೋ ಮಾತೆಗೆ ಜೈ, ಭೂ ಮಾತೆಗೆ ಜೈ, ಗಂಗಾ ಮಾತೆಗೆ ಜೈ, ಭಾರತ್ ಮಾತಾ ಕಿ ಜೈ. ಏನಿವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಇದೇ ತಿಂಗಳು ಮಂಗಳವಾರ ದಿನಾಂಕ 26-11-2024ರಂದು ಈ ವಕ್ಫ್ ಬೋರ್ಡ್ ವಿರುದ್ಧ ಬೆಂಗಳೂರು ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ರೈತ ಬಾಂಧವರು, ಎಲ್ಲ ಸಂಘಟನೆ ಹೋರಾಟಗಾರರು ಕೂಡ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಇದೇ ಥರ ಇವತ್ತು ವಕ್ಫ್ ಬೋರ್ಡ್ ಆಸ್ತಿಯಿಂದ ಸುಮಾರು ಜನಕ್ಕೆ ತೊಂದರೆ ಆಗಿದೆ. ಆದ್ರಿಂದ ಭಾರತೀಯ ಕಿಸಾನ್ ಸಂಘದ ರಾಷ್ಟ್ರ ಮಟ್ಟದಲ್ಲಿ ಆಗ್ಬೋದು, ರಾಜ್ಯ ಮಟ್ಟದಲ್ಲಿ ಆಗ್ಬೋದು ಕರೆ ಕೊಟ್ಟಿದ್ದಾರೆ. ಏನು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಾದಂಥ ಫ್ರೀಡಂ ಪಾರ್ಕ್ನಲ್ಲಿ ಮಂಗಳವಾರ ಬೃಹತ್ ಪ್ರತಿಭಟನಾ ರ್ಯಾಲಿ ಒಂದು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಚಿಂತಾಮಣಿ ವತಿಯಿಂದ ಸಮಸ್ತ ರೈತ ಬಾಂಧವರೆಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಕಾರ್ಯದರ್ಶಿ ಆನಂದ್ ಅವರು ತಿಳಿಸ್ಕೊಡ್ತಾ ಇದ್ವಿ. ಧನ್ಯವಾದಗಳು.
ಈಗ ವಕ್ಫ್ ಕಡೆಯಿಂದ ಆಗ್ತಾ ಇರ್ತಕ್ಕಂಥ ಎಲ್ಲ ಘಟನೆಗಳನ್ನು ತಾವು ಗಮನಿಸಿದ್ದೀರಿ. ಯಾವುದೇ ಲಂಗು ಲಗಾಮ್ ಇಲ್ದಿರ ರೈತರ ಆಸ್ತಿಗಳನ್ನು ಅವರ ಪಹಣಿಗಳಲ್ಲಿ ವಕ್ಫ್ ಎಂಬತಕ್ಕಂಥ ಒಂದು ಬದಲಾವಣೆಯೊಂದಿಗೆ ರೈತರಿಗೆ ಕಷ್ಟವನ್ನು ಕೊಡುವಂಥ, ಅವರ ಪರಂಪರಾನುಗತವಾಗಿ ಅವರ ಪೂರ್ವಜರ ಕಾಲದಿಂದ ಬಂದಿರತಕ್ಕಂಥ ಜಮೀನುಗಳನ್ನೂ ಸಹ ವಕ್ಫ್ ಹೆಸರಲ್ಲಿ ನುಂಗಬೇಕು ಎಂಬತಕ್ಕಂಥ ಹುನ್ನಾರ ನಡೀತಾ ಇರ್ತಕ್ಕಂಥದ್ದು. ಇದರ ವಿರುದ್ಧವಾಗಿ ಇಡೀ ದೇಶದಲ್ಲಿ ಒಂದು ಜನಜಾಗೃತಿಯ ಮಾಡುವ ಒಂದು ನಿಟ್ಟಿನಲ್ಲಿ ಕರ್ನಾಟಕದಲ್ಲೂ ಕೂಡ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಈ ಒಂದು ರೈತ ಗರ್ಜನಾ ರ್ಯಾಲಿ ಫ್ರೀಡಂ ಪಾರ್ಕ್ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥದ್ದು. ಮತ್ತು ಈ ವಕ್ಫ್ ಅಂದರೆ ಒಂದು ದಾನ ಕೊಟ್ಟಿರುವಂಥದ್ದು. ದಾನ ಕೊಟ್ಟಿರುವಂಥದ್ದು ಯಾರು ಕೊಟ್ಟಿರ್ತಾರೆ? ಸಹಜವಾಗಿ ವಕ್ಫ್ಗೆ ದಾನ ಕೊಡ್ತಕ್ಕಂಥದ್ದು ಅದರ ಆ ಇಲಾಖೆಗೆ ಅಥವಾ ಆ ಧರ್ಮದವರು ಯಾರಾದರೂ ಕೊಟ್ಟಿರಬೇಕು. ಆದರೆ ಬಡ ರೈತರು, ಸಾಮಾನ್ಯ ಜನ ಅವರಿಗೆ ದಾನ ಕೊಟ್ಟಿಲ್ಲ. ಕೊಡದೇ ಇದ್ರೂ ಸಹ ಅವರ ಪಹಣಿಗಳಲ್ಲಿ ಇವತ್ತು ವಕ್ಫ್ ಅಂತ ಇದು ಹೆಸರು ತಿದ್ದುಪಡಿಗಳಾಗಿ ಬರ್ತಾ ಇದೆ. ಇದು ಏನನ್ನು ತೋರಿಸುತ್ತೆ ಅಂದರೆ, ಇದು ವಕ್ಫ್ ಅವರು ಬೇಕಾಬಿಟ್ಟಿಯಾಗಿ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಒಂದು ಆಗ್ರಹ ಇದೆ, ಕೇಂದ್ರ ಸರ್ಕಾರ ತಿದ್ದುಪಡಿನೂ ಮಾಡಬೇಕು, ಸಾಧ್ಯವಾದಷ್ಟು ಈ ವಕ್ಫ್ ಇಲಾಖೆಯನ್ನು ರದ್ದುಪಡಿಸುವುದು ತುಂಬ ಒಳ್ಳೆಯದು. ಈ ರೀತಿ ಸಂವಿಧಾನ ವಿರೋಧವಾಗಿ, ದೇಶದ ವಿರೋಧವಾಗಿ, ಒಂದು ಧರ್ಮದ ವಿರೋಧವಾಗಿ, ಯಾಕೆಂದರೆ ಇದು ಒಂದು ರೀತಿ ಹಿಂದೂ ಧರ್ಮೀಯರ ವಿರುದ್ಧವಾಗಿ ತಗೊಳ್ತಕ್ಕಂಥ, ನಡ್ಕೊಳ್ತಕ್ಕಂಥ ರೀತಿ ನೋಡಿದರೆ ಒಂದು ಧರ್ಮದ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಈ ಷಡ್ಯಂತ್ರವನ್ನು ಮಟ್ಟ ಹಾಕಬೇಕು, ತಹಬಂದ್ನಲ್ಲಿ ಇಡಬೇಕು. ಹಾಗಿಟ್ರೆ ಏನೇ ಮುಂದಿನ ಪೀಳಿಗೆಯವರು, ಮುಂದಿನ ಜನಾಂಗದವರು ಅವರು ಬದುಕಲಿಕ್ಕೆ, ಸಂತೋಷವಾಗಿ ಇರ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲದೆ ಹೋದರೆ ನಿಜವಾಗಿಯೂ ಕೂಡ ನಾವು ಹಿಂದೆ ಪರತಂತ್ರರಾಗಿ ಬೇರೆಯವರ ಅಧೀನದಲ್ಲಿ ಗುಲಾಮರಾಗಿ ಬದುಕು.